ಜನವರಿ ಒಂದರಿಂದ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ತರಗತಿಗಳು ಪ್ರಾರಂಭವಾಗಲಿವೆ ಎಂದು ಉಪಮುಖ್ಯಮಂತ್ರಿ ಡಾ ಸಿಎನ್ ಅಶ್ವತ್ಥನಾರಾಯಣ್ ತಿಳಿಸಿದ್ದಾರೆ. ರಾಮನಗರದಲ್ಲಿಂದು ಅವರು ಮಕ್ಕಳ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ತರಗತಿಗಳನ್ನು ಆರಂಭಿಸಲಾಗುತ್ತಿದ್ದು, ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮ ವಹಿಸಲಾಗಿದೆ. ಪೋಷಕರೂ ಸಹ ತರಗತಿ ಆರಂಭಿಸುವಂತೆ ಮನವಿ ಮಾಡಿದ್ದಾರೆ ಎಂದು ತಿಳಿಸಿದರು. ಬ್ರಿಟನ್ನಲ್ಲಿ ಪತ್ತೆಯಾಗಿರುವ ಹೊಸ ಮಾದರಿಯ ಸೋಂಕು ಕುರಿತು ಯಾರೊಬ್ಬರೂ ಭಯಪಡುವ ಅಗತ್ಯವಿಲ್ಲ. ಸೋಂಕು ನಿಯಂತ್ರಣಕ್ಕೆ ಸರ್ಕಾರ ಮುಂಜಾಗ್ರತಾ ಕ್ರಮ ವಹಿಸಿದೆ ಎಂದರು.
ಬದ್ಧವಾಗಿದೆ. ನೀವು ಏನೇನು ಕ್ರಮವನ್ನು ವಹಿಸ್ಕೋಬೇಕೋ ವೈಯಕ್ತಿಕವಾಗಿ ಆ ಕ್ರಮವನ್ನು ವಹಿಸಿ ತಮ್ಮನ್ನು ತಾವು ಸುರಕ್ಷಿತವಾಗಿರುವಂಥದ್ದು ಮಾಡಿ. ವ್ಯವಸ್ಥೆ ಸಂಪೂರ್ಣವಾಗಿ ಸಜ್ಜವಾಗಿದೆ ಏನೇ ಪರಿಸ್ಥಿತಿಯನ್ನು ಎದುರಿಸಲಿಕ್ಕೂ ಮತ್ತು ಇದು ಈ ವೈರಸ್ನಿಂದ ಹೆಚ್ಚಿನ ಆತಂಕ ಪಡುವಂಥದ್ದು ಏನಿಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಶಾಲಾ ಕಾಲೇಜುಗಳು ಹತ್ತನೇ ಕ್ಲಾಸು ಮತ್ತು ಏನೊಂದು ಪಿ ಯು ಸಿ ಕಾಲೇಜನ್ನು ಪ್ರಾರಂಭವನ್ನು ಮಾಡಬೇಕು ಅಂತ ಈಗ ಮುಂಚೆ ಆನ್ಲೈನ್ ಇತ್ತು, ಈಗ ಶಾಲೆಯನ್ನು ಪ್ರಾರಂಭ ಮಾಡಬೇಕು ಅಂತ ನಿಶ್ಚಯ ಆಗಿದೆ. ಅದು ಪ್ರಾರಂಭ ಮಾಡ್ತೀವಿ. ಮಕ್ಕಳ ಒಂದು ಕಲ್ಯಾಣಕ್ಕಾಗಿ, ಅವರೊಂದು ಶ್ರೇಯಸ್ಸು, ಒಂದು ಉತ್ತಮ ಭವಿಷ್ಯಕ್ಕಾಗಿ ಹತ್ತನೇ ಕ್ಲಾಸು ಮತ್ತು ಪಿ ಯು ಸಿ ಕಾಲೇಜ್ ಪ್ರಾರಂಭ ಮಾಡೋ ಅವಶ್ಯಕತೆ ಇದೆ. ಇದನ್ನು ಮಾಡಲಿಕ್ಕೆ ನಿಶ್ಚಯ ಆಗಿದೆ. ಬೇಕಾಗಿರೋ ಎಲ್ಲ ಕ್ರಮವನ್ನು ವಹಿಸಾಗಿದೆ ವಹಿಸಲಾಗಿದೆ. ಹಾಗಾಗಿ ಯಾವ ಅನುಮಾನನೂ ಬೇಡ. ಏನು ಒಂದನೇ ತಾರೀಕಿಂದ ಶಾಲೆ ಹತ್ತನೇ class P U C start ಆಗುತ್ತೆ.